ರಾತ್ರಿ ನಾನು ಸ್ವಲ್ಪ ಟೊಮೆಟೊ ಬಜ್ಜಿನ ಮಾಡ್ತಾ ಇದ್ದೆ, ಹಾಗೆ ಅದರ ವೀಡಿಯೋ ಕೂಡ ಶೂಟ್ ಮಾಡಿದೆ, ಯಾಕಂದರೆ ಕೇಳ್ತೀರಾ. ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಕರಿಬೇವು, ಸಾಸಿವೆ, ಬೆಳ್ಳುಳ್ಳಿ ಹಾಕಿದ್ದೀನಿ. ಆ ನಂತರ ಟೊಮೆಟೊ ಮತ್ತು ಈರುಳ್ಳಿ ಹಾಗೆ ಹಸಿಮೆಣಸನ್ನ ಚಾಪರಲ್ಲಿ ಸಣ್ಣದಾಗಿ ಚಾಪ್ ಮಾಡಿ ಅದನ್ನು ನಾನು ಚೆನ್ನಾಗಿ ಫ್ರೈ ಮಾಡಿದ್ದೀನಿ, ಹಸಿ ವಾಸನೆ ಎಲ್ಲ ಹೋಗೋ ತನಕ. ಅದು ಪೂರ್ತಿ ತಣ್ಣಗಾದ ನಂತರ ನಾನು ಅದಕ್ಕೆ ಸ್ವಲ್ಪ ಮೊಸರು, ಸ್ವಲ್ಪ ಹಾಲು, ಹಾಗೆಯೇ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕಿ ಕಲಸಿದ್ದೀನಿ. ಇದು ಅನ್ನ ಜೊತೆ ನಂಚ್ಕೊಳ್ಳೋದಕ್ಕೂ ಚೆನ್ನಾಗಿರುತ್ತೆ, ಅಕ್ಕಿ ರೊಟ್ಟಿಗೆ ತುಂಬ ಚೆನ್ನಾಗಾಗುತ್ತೆ. ರೊಟ್ಟಿ ಇತ್ತು, ಹಾಗಾಗಿ ನಾನು ಈ ಬಜ್ಜಿನ ಮಾಡಿಕೊಂಡೆ. ನಿಮ್ಗೆ ಯಾರಿಗಾದರೂ ಆ ಬಜ್ಜಿ ಇಷ್ಟ ಆಗಿದ್ದರೆ ಅದನ್ನು ಮಾಡ್ಕೊಳ್ಳಿ. ರೆಸಿಪಿ ಹಾಗೆ ಜಟ್ಪಟ್ ಅಂತ ಹೇಳಿದ್ದೀನಿ, ತುಂಬ ಈಸಿ. ಹಾಗಾಗಿ ನಾನು ಪೂರ್ತಿ ಏನು ಅದನ್ನು ಶೂಟ್ ಮಾಡಿ.
Hello, good morning, welcome back to the channel Krupa Malnad. ನಾನು ಕೃಪಾ. 5:30ಗೆ ಎದ್ದಿದ್ದೀನಿ, ಟೈಮ್ ಬಂದು 6:30 ಆಯಿತು. ನಮ್ಮ ಮನೆಯವರು ಊರಿಗೆ ಹೋದರು. ಹೊರಗಡೆ ಎಲ್ಲ ಹೋದ್ಮೇಲೆ ಹೊರಗಡೆ ಎಲ್ಲ ಕೆಲಸ ಮುಗಿಸಿ ನಿನ್ನೆ ಗಿಡಕ್ಕೆ ನೀರು ಬಿಡೋಕ್ಕಾಗೇ ಇರಲಿಲ್ಲ. ಹಾಗಾಗಿ ಬೆಳಗ್ಗೆ ಅವ್ರು ಹೋಗ್ಬೇಕಿದ್ರೆ ಒಂಚೂರು ಪಂಪ್ ಆನ್ ಮಾಡಿಕೊಡಿ ಅಂತ ಹೇಳೋಣ, ಅವ್ರು ಮಾಡಿಕೊಟ್ಟು ಹೋದರು. ಒಂದು ಸ್ವಲ್ಪ ಗಿಡಗಳಿಗೆ ನೀರು ಬಿಟ್ಟೆ, ಪೂರ್ತಿ ಗಿಡಗಳಿಗೆ ಬಿಡಲಿಲ್ಲ. ದಾಸವಾಳ ಗಿಡಗಳಿಗೆ ತುಂಬ ಚಳಿ ಇದೆ ಹೊರಗಡೆ, ಅದು ತಣ್ಣೀರು ಮುಟ್ಬಿಟ್ನಾ ಇನ್ನೂ ಚಳಿ ಶುರುವಾಯಿತು. ಈಗ ಅದೇ ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಒಳಗೆ ಬಂದೆ. ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ಟೀ ಕುಡ್ದ್ಯಾ ಅಂತ ಹೇಳಿ. ಇಲ್ಲ, ಟೀ ಕುಡ್ದಿಲ್ಲ, ಈಗ ಒಳಗೆ ಬರ್ತಿದಂಗೆ ಅವ್ರ ಫೋನ್ ಬಂತು. ಟೀ ಕುಡ್ದಿಲ್ಲ, ಕುಡಿತೀನಿ ಅಂತ ಅಂದೆ. ಅದೇ ವರ್ಷ ಎಲ್ಲ ಹೋಗಿದ್ದೆ ಸ್ಟೌವ್ನ. ತಿಂಡಿ ಬಂದು ಇವತ್ತು ತಾಲಿಪಟ್ಟು ಮಾಡ್ತಾಯಿದ್ದೀನಿ. ನಮ್ಮ ಊರಿಗೆ ಹೋಗಿದ್ದೆಲ್ಲ ಸ್ವಲ್ಪ ನುಗ್ಗೆ ಸೊಪ್ಪು ತೊಗೊಬನ್ನಿ ಅಂತ ಹೇಳಿದ್ದೀನಿ, ಹ್ಞೂ ಅಂತ ಹೇಳಿದ್ದಾರೆ. ನಿನ್ನೆಯಿಂದ ಹೇಳ್ತಾ ಇದ್ದೀನಿ ತನ್ನಿ ತನ್ನಿ ಅಂತ, ನನ್ನ ಖಾಲಿ ಆಗಿಬಿಟ್ಟಿದೆ. ನುಗ್ಗೆ ಸೊಪ್ಪಿಂದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ದಿನ ಮಜ್ಜಿಗೆಲಿ ಹಾಕೊಂಡು ಕುಡಿಬೇಕು ಅಂತ. ಒಂದಷ್ಟು ದಿನ ಕುಡಿದೆ, ನನಗೆ ಇಷ್ಟು ಹಾಗೆ ಇದೆ. ಯಾವಾಗ ಹೋದ್ಸಲ ಅಲ್ಲ, ಆಚೆ ಸಲ ಊರಿಗೆ ಹೋದಾಗ ಮಾಡ್ಕೊ ಬಂದಿದ್ದು. ನಾನು ಫಸ್ಟಿಗೆ ನಾನು ಏನಾದರೂ ಎಲ್ಲರೂ ಹಾಗೆ ಅನಿಸುತ್ತೆ, ಫಸ್ಟಿಗೆ ಅದು ಮಾಡ್ಕೊತಿದ್ದೆ ಅಲ್ಲ, ಒಳ್ಳೆ ಹೆಂಗೆ ಅದನ್ನು ಕುಡಿಬೇಕು ಕುಡಿಬೇಕು ಅಂತ ದಿನಾ ಸ್ನಾನ ಆದವಳು ಒಂದು ಕಪ್ಪಷ್ಟು ನಾನೊಂಚೂರು ಇವರೊಂಚೂರು ಕುಡಿತಾ ಇದ್ವಿ. ನನಗೆ ಅವಾಗಲೇ ಅನಿಸ್ತಾ ಇತ್ತು, ಇದು ಯಾಕೋ ಭಾಳ ದಿನ ಮಾಡಲ್ಲ ನಾನು ಇದನ್ನ ಅಂತ. ನಂಗೆ ನಿಜವಾಗ್ಲೂ ಒಂದೊಂದು ನನಗೆ ಅದು ಗೊತ್ತಾಗುತ್ತೆ, ಅದು ಹಂಗೆ ಸ್ವಲ್ಪ ದಿನ ಕುಡಿದ್ನಾ, ಅದಾಗಿ ಸ್ವಲ್ಪ ದಿನ ಬಿಟ್ಟ ಮೇಲೆ ಇವತ್ತಿಗೂ ಒಂದು ದಿನನೂ ಅದನ್ನು ನಾನು ಕುಡ್ದಿಲ್ಲ. ನೆಲ್ಲಿಕಾಯಿ ಜ್ಯೂಸಿಗೆ ಹಾಕೊಂಡು ಕುಡಿಬೋದು. ಓ, ನೆಲ್ಲಿಕಾಯಿ ಖಾಲಿಯಾಗಿದೆ ಥರ ಕೇಳಬೇಕಾಯ್ತು. ನೆಲ್ಲಿಕಾಯಿ ಜ್ಯೂಸ್ ಜೊತೆ ಹಾಕೊಂಡು ಒಂದಿನ ಕುಡ್ದೆ, ಅದು ಯಾಕೋ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಮಜ್ಜಿಗೆ ಜೊತೆಗೆ ಮಾತ್ರ ತುಂಬ ಚೆನ್ನಾಗಾಗುತ್ತೆ. ಒಂದು 4 ಜೀರಿಗೆ, ಒಂದು 4 ಮೆಂತೆ ಹಾಕಿ ನುಗ್ಗೆ ಸೊಪ್ಪನ್ನ ಒಣಗಿಸಿ ಅದನ್ನು ಫುಲ್ ಪುಡಿ ಮಾಡಿ ಸಾಣಿಸಿ ನಾನು ಆ ಥರ ಇಟ್ಕೊಂಡಿದ್ದೀನಿ. ಮಜ್ಜಿಗೆ ಜೊತೆ ಮಾತ್ರ ತುಂಬ ಚೆನ್ನಾಗುತ್ತೆ. ಬೇಕಿದ್ರೆ ನೀವು ಶುಂಠಿ ಪುಡಿನೂ ಹಾಕೋಬೋದು, ಒಂದು ಸ್ವಲ್ಪ ಮೆಣಸಿನ್ಕಾಳು ಆ ಥರನೂ ಹಾಕೊಂಡ್ರು ಚೆನ್ನಾಗಾಗುತ್ತೆ. ನಾನು ಅದಷ್ಟನ್ನು ಮಾತ್ರ ಹಾಕಿದ್ದೀನಿ. ಜೀರಿಗೆ ಫ್ಲೇವರು ಅದೆಲ್ಲ ಮಜ್ಜಿಗೆಲಿ ಚೆನ್ನಾಗಿ ಬರುತ್ತಲ್ಲ, ಮೆಂತೆದು ಎಲ್ಲ ತುಂಬ ಅಲ್ಲ, ಒಂದು ಸ್ವಲ್ಪ ಸ್ವಲ್ಪ, ತುಂಬ ಹಾಕಿದ್ರೆ ಕುಡಿಯೋಕ್ಕಾಗಲ್ಲ, ಕಹಿ ಆಗಿಬಿಡುತ್ತೆ. ಆರೋಗ್ಯಕ್ಕೆ ಒಳ್ಳೇದು ಅಂತ ಹಂಗೆಲ್ಲದನ್ನು ಹಾಕೊಂಡ್ರೆ ಕುಡಿಯೋಕ್ಕಾದ್ರೂ ಅಟ್ಲೀಸ್ಟ್ ಆಗಬೇಕಲ್ವಾ. ಹಾಗಾಗಿ ನಂಗೆ ಅದು ಅವಾಗ ಅನ್ಸಿತ್ತು, ನನಗೆ ಈಗ ಅದೇ ನೆನಪಾಗ್ತಾ ಇದೆ. ದಿನ ಮಧ್ಯಾಹ್ನ ನೆನಪಾಗುತ್ತೆ, ಯಾಕೋ ಗೊತ್ತಿಲ್ಲ ಮಾಡ್ಕೋಬೇಕು ಅಂತ ಅನ್ಸಲ್ಲ. ಇವ್ರಿಗೆ ದಿನ ಮಜ್ಜಿಗೆ ಮಾಡ್ಕೊಡ್ತೀನಿ, ಅವಾಗಲೂ ಹಾಕಬೇಕು ಅಂತ ಅನ್ಕೊಂಡಿರ್ತೀನಿ, ಮಾಡಿ ಕುಡ್ದಾದ್ಮೇಲೆ ಮತ್ತೆ ನೆನಪಾಗುತ್ತೆ ನನಗೆ, ಅಯ್ಯೋ ನಾನು ಮಾಡಲೇ ಇಲ್ಲಲ್ಲ ಅಂತ ಹೇಳಿ. ಬಾಯೆಲ್ಲ ಅದೇ ಒಣಗ್ತಾ ಇದೆ, ಜೀರಿಗೆ ನೀರು ಎಲ್ಲ ಕುಡ್ದು ಹೋಗಿದೆ, ನೀರೆಲ್ಲ ತಣ್ಣಗಾಗೋಗಿದೆ. ಇವತ್ತು ಗೊತ್ತಿಲ್ಲ ಕೆಲಸದವರು ಕರ್ಕೊ ಬರ್ತೀನಿ ಅಂದಿದ್ದಾರೆ, ಗೊತ್ತಿಲ್ಲ ಏನಾಗುತ್ತೆ ಅಂತ. ನಾನು ಅವರಿಗೆ ತಿಂಡಿ ಮಾಡೋಕ್ಕೆ ರೆಡಿ ಮಾಡಲ್ಲ, ಅದು ಹೇಳಿ ಹೋಗಿದ್ದಾರೆ. ಅವ್ರು ಬರೋ ತನಕ ನೀನೇನು ಗ್ಯಾರಂಟಿ ಇಟ್ಕೋಬೇಡ ಅಂತ ಹ್ಞೂ ಅಂದಿದ್ದೀನಿ. ಅವ್ರು ಬಂದರೆ ಪುಳಿಯೋಗರೆ ಮಾಡಿ ಕೊಡೋಣ ಅಂತ, ಪುಳಿಯೋಗರೆ ಪ್ಯಾಕೆಟ್ ತೊಗೊಂಡೇ ಬನ್ನಿ ಅಂತ ಹೇಳಿದ್ದೀನಿ, ಹ್ಞೂ ಅಂತ ಹೇಳಿದ್ದಾರೆ. ಅದೇ ತಾಲಿಪಟ್ಟಿಗೆ ಒಂದು ಸ್ವಲ್ಪ ರೆಡಿ ಮಾಡಿ ತರಕಾರಿ ಎಲ್ಲ ತೆಗಿತೀನಿ, ಫ್ರಿಜ್ಜಲ್ಲಿ ಏನೇನಿದೆ ಅಂತ ಹೇಳಿ, ಏನೇನು ಸೊಪ್ಪು ಹಾಕಲಿ ಅಂತ ನೋಡ್ತಾ ಇದ್ದೀನಿ. ಇದ್ರಲ್ಲಿ ಸೊಪ್ಪಿದ್ರೆ ಚೆನ್ನಾಗಾಗುತ್ತೆ. ಬರೀ ಕೊತ್ತಂಬರಿ ಹಾಕ್ತೀನಿ, ಅವ್ರು ತಂದರೆ ಆ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿ ಹಾಗೆ ಹಾಕಿ ಒಂದ್ಸಲ ನಾದಿದ್ರೆ ಚೆನ್ನಾಗಾಗುತ್ತೆ. ಅಯ್ಯೋ ದೇವ್ರೆ, ಒಂದೊಂದ್ಸಲ ಹಿಂಗಿರುತ್ತೆ ನಮ್ಮ ಕತೆ.
ಒಂದೊಂದು ಸಲ ನಮ್ಮ ಸಿಕ್ಸ್ತ್ ಸೆನ್ಸು ವರ್ಕ್ ಮಾಡುತ್ತೆ ಅಂತಾರಲ್ವ, ಹಾಗೆ ನನಗೂ ಹಾಗೆ ಒಂದೊಂದು ಸಲ ವರ್ಕ್ ಆಗುತ್ತೆ. ಹಾಗೆ ನಾನು ಈ ಚೂಡಿದಾರಕ್ಕೆ ಪ್ಯಾಂಟ್ ಹಾಕಿದ್ದೀನಲ್ವ, ಅದ್ರ ಕಲರ್ ಏನು ಅದಲ್ಲ, ನನಗೆ ಸ್ವಲ್ಪ ಕಂಫರ್ಟೇಬಲ್ ಆಗಿರಬೇಕು. ಇವಾಗ ಲೆಗ್ಗಿನ್ಸ್ ಎಲ್ಲ ಹಾಕಿದ್ರೆ ಅಷ್ಟೊಂದು ಇಷ್ಟ ಆಗಲ್ಲ, ನೀವೆಲ್ಲ ನಗ್ತೀರಾ ಅನಿಸುತ್ತೆ. ಅದು ಯಾವ ಪ್ಯಾಂಟು ಅಂತ ಹೇಳಿದ್ರೆ ನಮ್ಮನೆಯವ್ರು ನನಗೆ ತಮಾಷೆ ಮಾಡ್ತಿರ್ತಾರೆ, ನೀನು ಜ್ಞಾನಸುಧಾದ್ದು ಋಣ ತೀರಿಸ್ಬಿಟ್ಟೆ ಅಂತಿರ್ತಾರೆ. ಯಾಕೆ ಅಂದರೆ ಅದು ಚಿನ್ನಿದು ಜ್ಞಾನಸುಧಾ ಯೂನಿಫಾರ್ಮ್ದು ಪ್ಯಾಂಟ್, ಅದು ಕೆಲವೊಂದು ಡ್ರೆಸ್ಗಳಿಗೆ ಅದು ಮ್ಯಾಚ್ ಆಗುತ್ತೆ. ಹಾಗಾಗಿ ನಾನು ಅದನ್ನು ಹಾಕ್ತೀನಿ. ನಿನ್ನೆ ನನಗೆ ಆರಾಮಾಗಿ ಇರಬೇಕು ಅನಿಸುತ್ತಲ್ವ, ಅದಕ್ಕೆ ಅದನ್ನು ಹಾಕ್ಕೊಂಡೆ. ನೈಟಿ ಹಾಕ್ಕೊಂಡ್ರೆ ನಿಜವಾಗ್ಲೂ ಮನೇಲಿ ಆರಾಮಾಗಿ ಇರಬಹುದು. ಆದರೆ ನನ್ನ ಪ್ರಕಾರ ಏನು ಗೊತ್ತಾ, ಮನೇಲಿ ನಾನು ಹಾಕ್ತೀನಿ ಯಾವಾಗಲೂ, ಹೆಚ್ಚಾಗಿ ಊರಿಗೆ ಹೋದಾಗ ಹಾಕ್ತೀನಿ. ನಂಗೆ ಅಲ್ಲಿ ಹೋದಾಗ ಆರಾಮಾಗಿ ಇರೋಕ್ಕೆ ಅಂತ ಹೋಗೋದಲ್ವ, ಆರಾಮಾಗಿರ್ತೀನಿ. ತುಂಬ ಜನ ನೀವು ನೈಟಿ ಹಾಕಬೇಡಿ ಅಂತಲೂ ಕಮೆಂಟಲ್ಲಿ ಹೇಳ್ತಾರೆ, ನನಗೂ ಅನಿಸುತ್ತೆ. ಆದರೆ ನನಗೇನೋ ಗೊತ್ತಿಲ್ಲ, ಊರಿಗೆ ಹೋದಾಗ ನನಗೆ ಡ್ರೆಸ್ಸೆಲ್ಲ ಹಾಕಬೇಕು ಅಂತ ಅನ್ಸೋದಿಲ್ಲ. ಯಾಕೆ ಗೊತ್ತಾ, ನಾನು ಹೋಗಿ ಒಂದಿನ ಎರಡು ದಿನಕ್ಕೇ ನನ್ನ ಡ್ರೆಸ್ಗಳೆಲ್ಲ ಟೈಟ್ ಆಗಿಬಿಡ್ತವೆ. ಹಾಗಾಗಿ ನಾನೀಗ ಅದೇ ರಜಕ್ಕೆ ಶ್ರೇಯು ಎಲ್ಲ ಬಂದಾಗ ಊರಿಗೆ ಹೋಗಬೇಕಲ್ವ, ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ಅಲ್ಲಿ ಹೋದರೆ ಬಾಯಂತೂ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ, ಮತ್ತಂತೂ ದಪ್ಪ ಆಗೇ ಬಿಡ್ತೀವಿ. ಊರಿಗೆ ಹೋದಾಗ ಗೊತ್ತಲ್ವಾ, ನಮ್ಮ ಬಾಯಿ ಕಂಟ್ರೋಲಲ್ಲಿ ಇರೋದೇ ಇಲ್ಲ, ಮನಸ್ಸಂತೂ ಬಿಡಿ, ಅದು ಬಿಡಿ ಸಿಗೋದೇ ಇಲ್ಲ, ಆ ಥರ ಆಗುತ್ತೆ. ಅದೇ ಮನೆಗೆ ಬಂದು ಒಂದಿನ ಎರಡು ದಿನಕ್ಕೆಲ್ಲ ನಮ್ಮ ಇದು ರುಟೀನ್ಗೆ ನಾವು ಬಂದುಬಿಡ್ತೀವಿ. ಊರಿಗೆ ಹೋದಾಗ ಹಾಗೆ ಅನಿಸುತ್ತೆ. ಮತ್ತೇನು ಗೊತ್ತಾ, ಮನೇಲಿ ನೈಟಿ ಹಾಕ್ಕೊಂಡು ಮತ್ತು ಹೆಂಗೆ ಬೇಕಂಗೆ ಇರಬೇಡಿ ಹೆಣ್ಮಕ್ಳಿಗೆ ನಾನು ಹೇಳೋದು. ಮನೇಲೂ ಚೆನ್ನಾಗಿ ಇರ್ರಿ. ಆವಾಗ ಅಂದರೆ ನಮ್ಮನ್ನು ನೋಡಿದಾಗ ನಮಗೆ ಒಂಥರ ಖುಷಿ ಆಗಬೇಕು, ಹಾಗಿದ್ರೆ ಒಂಥರ ಚೆನ್ನಾಗೆ ಅಂತ. ನಾನು ಕೂಡ ಯೂಟ್ಯೂಬ್ ಶುರು ಮಾಡಿದ್ಮೇಲೆ ನೈಟಿ ಹಾಕೋದೆಲ್ಲ ಬಿಟ್ಟೆ. ಮುಂಚೆನೂ ಡ್ರೆಸ್ ಹಾಕ್ತಾಯಿದ್ದೆ, ಆದರೆ ಅವಾಗವಾಗ ನಾನು ನೈಟಿಗೆ ಹಾಕ್ತಾಯಿದ್ದೆ. ಯೂಟ್ಯೂಬ್ ಶುರು ಮಾಡಿದ್ಮೇಲೆ ತುಂಬ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಎಲ್ಲಾರು ಹೋಗಿ ಬಂದಾಗ ಅಥವಾ ಯಾವಾಗಾದರೂ ಒಂದೊಂದು ದಿನ ಮನೇಲಿ ಹಾಕ್ತೀನಿ ನಾನು ಕೂಡ ನೈಟಿನ, ಆದರೆ ತುಂಬ ಕಮ್ಮಿ ಮಾಡಿದ್ದೀನಿ. ಯಾಕಂದರೆ ಮತ್ತು ನೈಟಿ ಹಾಕಿದಾಗ ಏನಾಗುತ್ತೆ ಗೊತ್ತಾ, ನಾವು ದಪ್ಪ ಆಗಿದ್ದು ತೆಳು ಆಗಿದ್ದು ಗೊತ್ತಾಗಲ್ಲ. ಅದು ಲೂಸ್ ಲೂಸ್ ಇರೋದ್ರಿಂದ ಗೊತ್ತೇ ಆಗಲ್ಲ. ನೀವು ಡ್ರೆಸ್ ಹಾಕಿ ನೋಡಿ ನಿಮಗೆ ಗೊತ್ತಾಗುತ್ತೆ ದಪ್ಪ ಆಗಿದ್ದೀನಿ ಅನ್ನೋದು ಗೊತ್ತಾಗುತ್ತೆ. ಸ್ವಲ್ಪ ಟೈಟ್ ಆದ್ರೂ ನಮಗೆ ಗೊತ್ತಾಗ್ಬಿಡುತ್ತೆ, ಹಾಂ ನಾವೇನು ಮನೇಲಿ ಇರೋದಲ್ವಾ ಅಂತೇಳಿ ಹೆಂಗೆ ಬೇಕಂಗೆ ಕೆಲವೊಬ್ರು ಇರ್ತಾರೆ. ಇನ್ಮೇಲೆ ಯಾವತ್ತೂ ಹಾಗಿರಬೇಡಿ, ಕ್ಲೀನಾಗಿ ಇರಿ. ನಮ್ಮನ್ನು ನೋಡಿದಾಗ ನಮಗೆ ಖುಷಿ ಆಗಬೇಕು ಯಾವಾಗಲೂ ಅಷ್ಟೇ. ಅಯ್ಯೋ ನಮ್ಮನ್ನು ನೋಡಿದಾಗ ಕನ್ನಡಿ ಮುಂದಿಟ್ಟಾಗ ಅಯ್ಯೋ ನಾನು ಹೆಂಗಿದ್ದೀನಲ್ವಾ ಅನ್ನೋ ಥರ ಯಾವತ್ತೂ ಅನ್ನಿಸ್ಬಾರ್ದು. ಹಾಗೆ ನಾನು ಕೂಡ ಈಗ ಅದನ್ನೇ ಫಾಲೋ ಮಾಡ್ತಾಯಿದ್ದೀನಿ. ನಮ್ಮನೆಯವ್ರು ಯಾವಾಗಲೂ ನನಗೆ ಹೇಳ್ತಿರ್ತಾರೆ, ಸ್ವಲ್ಪ ಬಟ್ಟೆ ಹಾಳಾದ ತಕ್ಷಣ ನಮ್ಮನೆಯವ್ರು ಹೇಳ್ತಿರ್ತಾರೆ, ಆ ಥರ ಬಟ್ಟೆಗಳನ್ನೆಲ್ಲ ಹಾಕಬೇಡ ಇನ್ನು ಮನೇಲಿ, ಕ್ಲೀನಾಗಿರು, ಶಿಸ್ತಾಗಿರು ಅಂತ ಹೇಳ್ತಾರೆ. ನಾನು ಕೂಡ ಇವಾಗ ಸ್ವಲ್ಪ ಅದನ್ನೇ ಫಾಲೋ ಕೂಡ ಮಾಡ್ತಾಯಿದ್ದೀನಿ. ಆದರೆ ಕೆಲವೊಂದು ಗೊತ್ತಲ್ವ ಬಟ್ಟೆಗಳು, ಅದೇನೋ ಹಳೇದಾದಂಗೂ ಆದಂಗೂ ನಮಗೆ ಅದ್ರ ಮೇಲೆ ಪ್ರೀತಿ ಜಾಸ್ತಿ ಆಗ್ತಿರುತ್ತೆ. ಆ ಥರದ್ದು ಒಂದಷ್ಟು ಇದ್ದಾವೆ. ಆದರೂ ನಾನು ಸ್ವಲ್ಪ ಕ್ಲೀನಾಗಿರೋಕ್ಕೆ ಮಾಡ್ತೀನಿ, ಅಂದರೆ ಕ್ಲೀನಾಗಿರೋಕ್ಕೆ ಟ್ರೈ ಮಾಡ್ತೀನಿ. ನೀವು ಅಷ್ಟೇ ಮನೇಲಿ ಹೇಗೋ ಬೇಕೋ ಹಾಗೆ ಇರಬೇಡಿ, ಸ್ವಲ್ಪ ಕ್ಲೀನಾಗಿ ಇರಿ. ಹಾಗೆ ಇವತ್ತು ತಿಂಡಿ ಬಂದು ನಾನು ತಾಲಿಪಟ್ಟನ್ನ ಮಾಡ್ತಾಯಿದ್ದೀನಿ. ಕೆಲಸದವರು ಬರ್ತಾರೆ ಅಂತ ಹೇಳಿದರು ನಮ್ಮ ಮನೆಯವರು, ಆದರೆ ಅವ್ರದ್ದು ಕಾಯಂ ಇರಲ್ಲ, ಬರೋ ತನಕ ನಾನು ಯಾವುದನ್ನು ನಂಬ್ಕೊಳ್ಳೋದಿಲ್ಲ. ಇವತ್ತು ತಟ್ಟಿ ತಾಲಿಪಟ್ಟು ಮಾಡೋಣ ಅಂತ ಹೇಳಿ ನಾನು ಈಗ ತಾಲಿಪಟ್ಟಿನ ತಟ್ಟೆ ಮಾಡ್ತೀನಿ. ಅದೊಂಥರ ರುಚಿಯಾಗಿ ಇರುತ್ತೆ. ಸಬ್ಬಸಿಗೆ ಸೊಪ್ಪು ಹಾಕಿದ್ದೀನಿ. ಹಾಗೆಯೇ ನಮ್ಮ ಮನೆಯವ್ರಿಗೆ ಮೆಂತ್ಯ ಸೊಪ್ಪಲ್ಲ, ಮೆಂತ್ಯ ಸೊಪ್ಪಿದೆ, ನುಗ್ಗೆ ಸೊಪ್ಪು ತರೋದಕ್ಕೆ ಹೇಳಿದ್ದೀನಿ, ಅದನ್ನು ಕೂಡ ಹಾಕ್ತೀನಿ. ಅವರು ತಂದರೂ ಕೂಡ. ಕ್ಯಾರೆಟನ್ನು ನಾನು ತುರಿದು ಹಾಕೋ ಬದಲು ಈ ಥರ ಚಾಪರಲ್ಲಿ ಹಾಕ್ತೆ. ನನಗೆ ಈ ಚಾಪರು ಅಂದರೆ ದೊಡ್ಡ ದೊಡ್ಡದು ಹೆಚ್ಚೋಕ್ಕೆ ಅಷ್ಟು ಚೆನ್ನಾಗಾಗಲ್ಲ, ಸಣ್ಣದು ಹೆಚ್ಚೋದಕ್ಕೆ ಚೆನ್ನಾಗಾಗುತ್ತೆ. ಬೀಟ್ರೂಟ್ ಪಲ್ಯಕ್ಕೆಲ್ಲ ಹೆಚ್ಚೋಕೆ ಅಷ್ಟೊಂದು ಚೆನ್ನಾಗಾಗಲ್ಲ ಅಂತ ಅನಿಸುತ್ತೆ. ನಮ್ಮನೆಯವ್ರು ಸ್ವಲ್ಪ ದೊಡ್ಡದು ಬೇಕಾದರೆ ತಗೋ ಅಂತ ಹೇಳಿದ್ರು. ನೋಡೋಣ, ಇನ್ನೊಂದು ಸ್ವಲ್ಪ ದಿನ ಉಪಯೋಗಿಸಿ ಆಮೇಲೆ ಹೇಳ್ತೀನಿ. ಆದರೆ ಸಣ್ಣಕ್ಕೆ ಈರುಳ್ಳಿ ಎಲ್ಲ ಕಟ್ ಮಾಡೋಕ್ಕೆ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಈಗ ನಾನು ತಾಲಿಪಟ್ಟಿಗೆ ತರಕಾರಿ ಎಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡೆ. ಈ ಕಡೆ ಅನ್ನ, ಸ್ವಲ್ಪ ಉಪ್ಪು, ಹಾಗೆಯೇ ಇದು ಅಕ್ಕಿ ಹಿಟ್ಟನ್ನು ಹಾಕಿ ನಾನು ಈ ಥರ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ನಾನು ಇಷ್ಟೆಲ್ಲ ರೆಡಿ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು ಇಬ್ಬರು ಕೆಲಸದವರು, ಯಾರೂ ಇರಲಿಲ್ಲಂತೆ, ಹಾಗಾಗಿ ಇಬ್ಬರೇ ಬಂದಿದ್ದಾರೆ. ಇವಾಗ ಎಲ್ಲ ಕಡೆ ಜಾತ್ರೆ ನಡೀತಾ ಇದೆಯಲ್ಲ, ಹಾಗಾಗಿ ಕೆಲಸದವರು ಯಾರೂ ಸಿಗ್ತಾ ಇಲ್ಲ ಹೆಚ್ಚಿಗೆ. ಎಷ್ಟು ಚೆನ್ನಾಗುತ್ತೋ ಅಷ್ಟು ಜನರನ್ನೇ ಕರ್ಕೊಂಡು ಬಂದಿದ್ದಾರೆ. ನಮ್ಮ ಮನೆಯವರು ಇದ್ರದ್ದು ಸೊಪ್ಪು ತಂದಿದ್ದರು, ಏನದು ನುಗ್ಗೆ ಸೊಪ್ಪು ತಂದಿದ್ದರು. ಅದನ್ನು ಕೂಡ ಹೆಚ್ಚಿ ನಾನು ಹಾಕಿ ಇವಾಗ ಕೈ ಆಡ್ತಾಯಿದ್ದೀನಿ. ಅವ್ರು ಬಂದ ಮೇಲೇ ಅದನ್ನು ಹಾಕಿನೇ ಮಾಡೋಣ ಅಂತ ಕಾಯ್ತಾ ಇದ್ದೆ. ಹಾಗೆ ಕರಿಬೇವನ್ನ ಕೂಡ ಹಾಕಿರಲಿಲ್ಲ ನಾನು, ಕಟ್ ಮಾಡಿಕೊಡಿ ಅಂದೆ. ತುಂಬ ಚೆನ್ನಾಗಾಗುತ್ತೆ ಈ ಥರ ತರಕಾರಿ ಎಲ್ಲ ಹಾಕಿ ಮಾಡಿ. ಇದಕ್ಕೆ ಸೌತೆಕಾಯಿ ಹಾಕಬೇಕಾಗಿತ್ತು, ನಾನು ಮರೆತು ಬಿಟ್ಟೆ. ಫ್ರಿಜ್ಜಿಂದ ತೆಗೆದು ಇಟ್ಕೊಂಡಿದ್ದೀನಿ ತುರಿದು ಹಾಕೋಣ ಅಂತ ಹೇಳಿ. ಇವ್ರು ಬಂದ್ರಲ್ಲ, ಇನ್ನೂ ತಿಂಡಿ ಆಗಿಲ್ವಾ ಅಂದ್ಬಿಟ್ರು. ಆವಾಗ ನನಗೆ ಓ ಇನ್ನು ಲೇಟಾಗಿ ಹೋಗಿದೆ ಅಂತ. ಲೇಟ್ ಆಗಿರಲಿಲ್ಲ, ಟೈಮ್ ಇನ್ನೂ 8 ಗಂಟೆ ಆಗಿತ್ತು ಅಷ್ಟೇ. ಅವ್ರು ಹಂಗಂದ್ಮೇಲೆ ನನಗೆ ಅಯ್ಯೋ ಟೈಮ್ ಆಗಿಬಿಟ್ಟಿದೆ ಅಂತ ಅಂದ್ಕೊಂಡು ನಾನು ಪಟ ಪಟ ಅಂತ ಮಾಡಿದೆ. ಅವರು ಬಜ್ಜಿಗೆ ಈರುಳ್ಳಿ ಕಟ್ ಮಾಡಿ ಕೊಡ್ತಾ ಇದ್ದಾರೆ. ನಾನು ಈ ಕಡೆ ನೋಡಿ ತಾಲಿಪಟ್ಟಿಗೆ ಈ ಥರ ಎಲ್ಲ ರೆಡಿ ಮಾಡಿಕೊಂಡೆ. ನಾನು ಸ್ವಲ್ಪ ಕಾಯಿ ಹಾಗೆ ಚೂರೇ ಚೂರು ನೀರು ಹಾಕಿ ಸ್ವಲ್ಪ ತರಿತರಿಯಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಆ ಕಡೆ ಹಸಿಮೆಣಸನ್ನ ಗ್ಯಾಸಲ್ಲಿ ಒಂದು ಸಲ ಸುಟ್ಕೊಂಡು ಅದನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು, ಯಾಕಂದರೆ ಬಜ್ಜಿ ಸ್ವಲ್ಪ ಮಾಡ್ತಾಯಿದ್ದೀನಿ. ಅದು ಸಂಜೆ ಫ್ರಿಜ್ಜಲ್ಲಿಟ್ಟರೆ ಆ ಟೇಸ್ಟು ಅಷ್ಟು ಚೆನ್ನಾಗಿ ಬರೋಲ್ಲ, ಅದಕ್ಕೇ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಮಾತ್ರ ಮಾಡ್ತಾಯಿದ್ದೀನಿ. ಆದರೂ ಅದು ಜಾಸ್ತಿನೇ ಆಗಿ ಹೋಯಿತು. ಅದು ಏನೋ ಗೊತ್ತಿಲ್ಲ, ನನಗೆ ಕಮ್ಮಿ ಮಾಡೋಕ್ಕೆ ಕೈ ಬರೋದೇ ಇಲ್ಲ, ಹಂಗಾಗ್ಬಿಟ್ಟಿದೆ. ಹಾಗೆಯೇ ಇದು ನನ್ನ ಹತ್ರ ಟೆಫ್ಲಾನ್ ಕ್ಲಾತ್ ಇತ್ತು, ತುಂಬ ಹಳೇದಿದು. ಅದು ಎಲ್ಲೋ ಇಟ್ಟುಬಿಟ್ಟಿದ್ದೆ, ನೆನಪೇ ಇರಲಿಲ್ಲ. ಮೊನ್ನೆ ನನಗೆ ಇದು ಸಿಕ್ತು. ಆಮೇಲೆ ನನಗೆ ಅದರಲ್ಲಿ ತಿನ್ನಬಾರ್ದು ಅಂತ ಹೇಳಿದರು, ಅಂದರೆ ಅದು ಹೆಲ್ತಿಗೆ ಒಳ್ಳೆಯದಲ್ಲ ಅಂತ. ಆಮೇಲೆ ನಾನು ಗೂಗಲಲ್ಲೆಲ್ಲ ಸರ್ಚ್ ಮಾಡಿದಾಗ ಗೊತ್ತಾಯಿತು, ಚೆನ್ನಾಗಿ ಅಂದರೆ ತಿನ್ಬೋದು ಅಂತೇಳಿ, ಚೆನ್ನಾಗಿ ಎಲ್ಲ ತಿನ್ಬೋದು ಅಂತ ಹೇಳಿ. ಅದಕ್ಕೇ ಅದು ಸಿಕ್ಕಿತ್ತಲ್ವ, ತಾಲಿಪಟ್ಟೆಲ್ಲ ತಟ್ಟೋದಕ್ಕೆ ಚೆನ್ನಾಗಾಗುತ್ತೆ. ಆಮೇಲೆ ಇದನ್ನು ಬಿಸಿದನ್ನೇ ಹಂಚು ಮೇಲೆ ಕೂಡ ಹಾಕ್ಬೋದಂತೆ, ನಾನು ಸುಟ್ಟಿಟ್ಟು ಹೋದರೆ ಅಂತ ಹೇಳಿ ನಾನೇನು ಹಾಕಲಿಲ್ಲ. ರೊಟ್ಟಿ ಮಿಷನಲ್ಲಿ ರೊಟ್ಟಿ ಮಾಡೋದಕ್ಕೆ, ಆಮೇಲೆ ಹೋಳಿಗೆ ಮಾಡೋದಕ್ಕೆ ಎಲ್ಲ ತುಂಬ ಚೆನ್ನಾಗಾಗುತ್ತೆ ಇದು. ಆನ್ಲೈನಲ್ಲಿ ಆರಾಮಾಗಿ ಸಿಗುತ್ತೆ, ಬೇಕಿದ್ದರೆ ನೀವು ಅದನ್ನು ಕೂಡ ಪರ್ಚೇಸಲ್ಲೇ ಮಾಡ್ಕೊಳ್ಳಿ. ನನಗಂತೂ ಇವತ್ತು ತಾಲಿಪಟ್ಟು ತಟ್ಟಿ ತುಂಬಾ ಖುಷಿ ಆಯಿತು ನೋಡಿ, ಎಷ್ಟು ತೆಳ್ಳಗೆ ತಟ್ತಾ ಇದ್ದೀನಿ. ಮತ್ತು ಬಾಳೆಲೆ ಮೇಲಾದರೆ ಒಂದೊಂದು ಸಲ ಬಾಳೆಲೆ ಬಿಟ್ಟು ಬರೋದಿಲ್ಲ, ಆದರೆ ಇದಕ್ಕೂ ಮಾತ್ರ ಎಷ್ಟು ಚೆನ್ನಾಗಿ ಬರ್ತಾಯಿತ್ತು ಗೊತ್ತಾ. ಹಾಕಿ ತೋರಿಸ್ತೀನಿ ನೋಡಿ.
ಕೆಳಗಡೆ ಎರಡು ಐತೆ, ಎರಡು.
ನನಗೆ ಚಿಮಣಿ ಉಪಯೋಗಿಸೋದು ನೆನಪೇ ಇರಲ್ಲ. ನಮ್ಮ ಮನೆಯವ್ರು ಬೈತಿರ್ತಾರೆ, ಅಷ್ಟೊಂದು ದುಡ್ಡು ಕೊಟ್ಟು ತಗೊಂಡಿದ್ದೀಯಾ, ಅದನ್ನು ಉಪಯೋಗ್ಸೋಕ್ಕಾಗಲ್ವಾ, ಹಾಕ್ಸೋದ್ಕಿಂತ ಮುಂಚೆ ಅದು ಬೇಕು ಇದು ಬೇಕು ಅಂತೀಯ, ಅದನ್ನು ಉಪಯೋಗ್ಸೋದು ಗೊತ್ತಿಲ್ವಾ ಅಂತ ಬೈತಾಯಿದ್ರು. ಮತ್ತು ನಮ್ಮ ಮನೆಯವ್ರು ಏನಂತಾರೆ ಗೊತ್ತಾ, ನಾನು ಚಿಮಣಿ ಆನ್ ಮಾಡಿದ್ರೆ ನಮಗಿಂತನೂ ಪಕ್ಕದ ಮನೆಯವರಿಗೆಲ್ಲ ಅದು ವಾಸನೆ ಹೋಗುತ್ತೆ, ಪಾಪ ಅವ್ರಿಗೆ ಆಸೆ ಆಗಿಬಿಡುತ್ತೇನೋ ಅಂತ ಹೇಳ್ತಾರೆ. ಏನೋ ನನಗೂ ಗೊತ್ತಿಲ್ಲ, ಯಾವತ್ತಾದರೂ ಒಂದಿನ ಆನ್ ಮಾಡಿದಾಗ ಹೊರಗಡೆ ಹೋಗಿ ನಿಂತ್ಕೊಂಡು ವಾಸನೆನ ತೊಗೋಬೇಕು ಗೊತ್ತಾಗುತ್ತೆ. ಆದರೆ ಹೌದು, ಅಂದರೆ ಒಳಗಡೆ ವಾಸನೆ ಅಷ್ಟೊಂದು ಇರಲ್ಲ. ಇದೆಲ್ಲ ನಾವು ಕೊಬ್ಬರಿ ಎಣ್ಣೆ ಹಾಕಿ ಬೇಯಿಸೋದ್ರಿಂದ ತುಂಬ ಇಡೀ ಮನೆ ಘಮ ಘಮ ಅಂತಿರುತ್ತೆ. ಅದು ಫಸ್ಟಿಗೆ ನಮಗೆ ತಿನ್ನೋ ತನಕ ಘಮ ಘಮ ಅನಿಸುತ್ತೆ, ಆಮೇಲೆ ಅಯ್ಯೋ ಇದಂಥ ವಾಸನೆಯನ್ನು ಅನ್ನಕ್ಕೆ ಶುರು ಆಗಿಬಿಡುತ್ತೆ. ಹಾಗೆ ನಮ್ಮ ಮನೆಯವರು ಈಗ ತಿಂಡಿ ತಿಂತಾ ಇದ್ದಾರೆ. ನಾನು ಬಿಸಿ ಬಿಸಿದನ್ನ ತಟ್ಟಿ ಕೊಡ್ತಾ ಇದ್ದೀನಿ. ಕೆಲಸದವ್ರಿಗೆ ಇವತ್ತು ಅನ್ನಕ್ಕಿಟ್ಟಿಲ್ಲ, ಇಷ್ಟೊತ್ತಾದರೂ ಟೀನೂ ಕೊಟ್ಟಿಲ್ಲ. ನನಗೆ ಆ ಕೆಲಸದ ಟೆನ್ಷನ್ನಲ್ಲಿ ಅದೆಲ್ಲ ಮರ್ತೋಗ್ಬಿಡುತ್ತೆ. ನಮ್ಮ ಮನೆಯವ್ರು ಟೀ ಮಾಡೇ ಅಂತ ಹೇಳಿದ್ರು. ಆಮೇಲೆ ಗೊತ್ತಾಗಿದ್ದು ನಾನು ಕೆಲಸದವರಿಗೆ ಟೀ ಕೊಟ್ಟಿಲ್ಲ ಅಂತೇಳಿ. ಬಂದು ಪಾಪ ಅವರು ಅರ್ಧ ಗಂಟೆ ಆಗಿಬಿಟ್ಟಿದೆ. ಆಮೇಲೆ ಮತ್ತೆ ನಾನು ತಾಲಿಪಟ್ಟೆಲ್ಲ ತಟ್ಟೋದನ್ನು ಬಿಟ್ಟು ಅವ್ರಿಗೆ ಟೀ ಮಾಡಿ ಕೊಟ್ಟೆ. ಹಾಗೆ ನಂದು ಕೂಡ ತಿಂಡಿ ಆಯಿತು. ಈ ಕಡೆ ನಾನು ಮಜ್ಜಿಗೆನ ಕಡ್ದೆ, ಸ್ವಲ್ಪ ಬೆಣ್ಣೆ ಬಂದಿತ್ತು, ಮತ್ತು ದೇವ್ರ ದೀಪಕ್ಕೆ ತುಪ್ಪ ಕೂಡ ಇರಲಿಲ್ಲ. ಹಾಗಾಗಿ ಇವತ್ತು ತುಪ್ಪ ಕಾಯಿಸ್ಬಿಡೋಣ ಅಂಥೇಳಿ ಬೆಳಗ್ಗೆನೇ ಆ ಕೆಲಸನೂ ಮಾಡ್ತಾಯಿದ್ದೀನಿ. ಹಾಗೆಯೇ ನೆನ್ನೆನೇ ಅವಲಕ್ಕಿನ ಒಣಗಿಸಿ ಇಟ್ಟಿದ್ದೆ. ಅದು ಕೊಬ್ಬರಿ ಎಣ್ಣೆ ಖಾಲಿ ಆಗಿಬಿಟ್ಟಿತ್ತು ಒಳಗಡೆ, ಅದು ಹಿಂದ್ಗಡೆ ಶೆಡ್ಡಿಂದ ತರಬೇಕಿತ್ತು. ರಾತ್ರಿ ನಮ್ಮ ಮನೆ ರೀತಿ ತಂದು ಕೊಡಿ ಹಚ್ತೀನಿ ಅಂತ ಹೇಳಿದೆ. ಅವರು ಬೆಳಗ್ಗೆ ತೋಡ್ಕೊಡ್ತೀನಿ ಬಿಡು ಅಂತ ಹೇಳಿದ್ರು. ಅದಕ್ಕೆ ಅವಲಕ್ಕಿನ ಹೆಂಗಿದ್ರು ಒಣಗಿಸಿಟ್ಟಿದ್ದೆ ಅಲ್ಲ, ಅದನ್ನು ಒಂದು ಕವರಿಗೆ ಕಟ್ಟಿ ಇಟ್ಟಿದ್ದೆ. ಮತ್ತೆ ಸಂಜೆ ಅಂದರೆ ಆಗಲ್ಲ ಅಂತೇಳಿ ಹೆಂಗಿದ್ರು ಬೆಳಗ್ಗೆ ಟೈಮ್ ಇತ್ತಲ್ವ, ಅದಕ್ಕೇ ಅವಲಕ್ಕಿನೂ ಕೂಡ ಹಚ್ಚಿಬಿಟ್ಟೆ. ಅವ್ರಿಗೆ ಏನಂದರೆ ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ನಾನು ಎಡಿಟಿಂಗ್ ಮಾಡ್ತಾಯಿರ್ತೀನಿ, ಅವರೊಬ್ಬರೇ ಇರ್ತಾರಲ್ಲ, ಅವಾಗ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತಂತೆ. ಅದಕ್ಕೇ ಹಚ್ಚಿಡು ಹಚ್ಚಿಡು ಅಂತ ಇದ್ದರು. ಅದನ್ನು ಕೂಡ ಹಾಗೆ ಹಚ್ಚಿಟ್ಟೆ. ಆಮೇಲೆ ಪುಳಿಯೋಗರೆನ ಮಾಡ್ತಾಯಿದ್ದೀನಿ. ಪುಳಿಯೋಗರೆಗೆ ನಾನು ಕೊಬ್ಬರಿ ಎಣ್ಣೆನೇ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಶೇಂಗಾ, ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಕರಿಬೇವು ಹಾಕಿದ್ದೀನಿ. ಆ ನಂತರ ಪುಳಿಯೋಗರೆ ಪುಡಿ 2 ಪ್ಯಾಕೆಟು ಹಾಕಿದ್ದೀನಿ, ಯಾಕಂದರೆ ಸ್ವಲ್ಪ ಜಾಸ್ತಿ ಇರಲಿ ಅಂತ ಹೇಳಿ. ಆಮೇಲೆ ಸ್ವಲ್ಪ ಅಚ್ಕಾರದ ಪುಡಿನ ಹಾಕಿದ್ದೀನಿ. ನಾನು ಇದಕ್ಕೆ ಒಂದು ಸ್ವಲ್ಪ ಸಾಂಬಾರು ಪುಡಿ ಹಾಕಿದ್ದೆ. ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ? ನಾನು ಸ್ವಲ್ಪ ಹಾಗೆ ನಿಮಗೆ ಗೊತ್ತಿರ್ಬೋದು, ನಾನು ಹಳೆಯ ವ್ಲಾಗೆಲ್ಲ ನೋಡಿದ್ರೆ ನಾನು ಏನಾದರೂ ಮಾಡಿದ್ರೆ ಅದಕ್ಕೊಂಚೂರು ಏನಾದರೂ ಟ್ರೈ ಮಾಡಿ ನೋಡ್ತೀನಿ, ನೋಡೋಣ ಅಂತ ಹಾಕಿದ್ದೆ. ತುಂಬ ಚೆನ್ನಾಗಾಗಿತ್ತು. ನಮ್ಮ ಕೆಲಸದವರು ವಾಸನೆ ಘಮ ಘಮ ಬರೋದು ನೋಡಿ ಪಲಾವ್ ಮಾಡಿದ್ದೀರಾ ಅಂತ ಅಂದ್ಕೊಂಡ್ವಿ ಅಂತ ಹೇಳಿದ್ರು. ಅದು ಸಾಂಬಾರು ಪುಡಿ ಹಾಕಿದ್ದಕ್ಕೆ ಅದು ಬೇರೆ ಯಾರೋ ಒಬ್ಬರು ಹತ್ರ ತೊಗೊಂಡಿರೋ ಸಾಂಬಾರು ಪುಡಿ ಹಾಕಿದ್ದೆ. ನನಗೆ ಅನ್ನಿಸ್ತಾಯಿತ್ತು ಇಡೀ ಮನೆಯೆಲ್ಲ ಘಮ ಘಮ ಅಂತಾಯಿತು. ನನಗೆ ಬಾಯಲ್ಲಿ ನೀರು ಬರ್ತಾಯಿತ್ತು, ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹುಣಸೆ ಹಣ್ಣನ್ನು ನೆನೆಸ್ಬೇಕಾಗಿತ್ತು. ನಾನು ಬೆಳಗ್ಗೆ ಅರ್ಜೆಂಟಿಗೆ ಆ ಹುಣಸೆ ಹಣ್ಣನ್ನು ಕೂಡ ನೆನೆಸಲೇ ಇಲ್ಲ. ಹಾಗಾಗಿ ನಿಂಬೆ ಹಣ್ಣಿತ್ತು, ನಿಂಬೆ ಹಣ್ಣನ್ನೇ ಹುಳಿ ಹಾಕಿಬಿಟ್ಟು ಹಚ್ಚೋಣ ಅಂತ.
ಮಧ್ಯಾಹ್ನ ಅಡುಗೆಗೂ ಕೂಡ
ರೆಡಿ ಮಾಡ್ಕೊತಾ ಇದ್ದೀನಿ. ಮೂಲಂಗಿ ಇತ್ತು, ಅದನ್ನು ನಾನು ಸಿಪ್ಪೆ ಎಲ್ಲ ತೆಗೆದು ಈಗ ಹೆಚ್ಕೊತಾ ಇದ್ದೀನಿ. ನನಗೆ ಮೂಲಂಗಿ ಸಾಂಬಾರು ಯಾಕೋ ಅಷ್ಟೊಂದು ಇಷ್ಟ ಆಗ್ತಿಲ್ಲ ಇವಾಗ ಇವಾಗ. ಇಲ್ಲಾಂದರೆ ನನಗೆ ಮೂಲಂಗಿ ತುಂಬ ಇಷ್ಟ ಆಗ್ತಾಯಿತ್ತು. ನಾನು ಅವತ್ತು ಇದನ್ನು ಮಾಡಿದ್ದೆ ಗೊತ್ತಾ, ಬೀಟ್ರೋಟ್ ರಾಯ್ತ ಮಾಡಿದ್ದೆ ಗೊತ್ತಾ, ಅದೇ ಥರ ಮೂಲಂಗಿದು ಮಾಡಿ ಚೆನ್ನಾಗಾಗುತ್ತೆ ಅಂತ. ಹೌದು, ನಾವು ರೊಟ್ಟಿಗೆಲ್ಲ ಮೂಲಂಗಿ ಮೊಸರುಗಾಯಿ ಅಂತ ಮಾಡ್ತೀವಿ. ಇವಾಗ ನಾನು ಮರ್ತು ಬಿಟ್ಟಿದ್ದೀನಿ. ಕೆಲವೊಂದು ಸಲ ಹಾಗೇನೆ ಒಂದೊಂದು ಏನಾದರೂ ರೆಸಿಪಿಗಳು ಮರೆತರೆ ತುಂಬ ದಿನ ಬೇಕು ಅದನ್ನು ನೆನಪು ಮಾಡಿ ಮಾಡ್ಕೊಳ್ಳೋದಕ್ಕೆ. ಆಮೇಲೆ ಸಾಸಿವೆ ಕೂಡ ಮಾಡ್ತಾಯಿದ್ದೆ, ಅದನ್ನು ಕೂಡ ಮರ್ತು ಬಿಟ್ಟಿದ್ದೀನಿ. ಒಂದಿನ ಮಾಡಿದಾಗ ನಿಮ್ಮ ಜೊತೆ ನಾನು ಅದನ್ನು ಕೂಡ ಶೇರ್ ಮಾಡ್ತೀನಿ.
ಹಾಗೆ ನಮ್ಮ ಮನೆಯವರು ಕೂಡ ಊರಿಗೆ ಹೋದರು. ತರಕಾರಿ ಏನಾದರೂ ಬೇಕಾ ಅಂತ ಕೇಳಿದ್ರು. ನಾನೇನೋ ತರೋದಕ್ಕೆ ಹೇಳಿದೆ, ನಂಗೆ ಇವಾಗ ಮರ್ತೋಗ್ಬಿಡ್ತು. ಹಾಗೆ ಈಗ ನಾನು ಪುಳಿಯೋಗರೆನ ಹಚ್ತಾ ಇದ್ದೀನಿ. ಅನ್ನನೂ ನಾನು ಲೇಟಾಗಿ ಮಾಡಿಬಿಟ್ಟೆ ಇವತ್ತು, ಹಾಗಾಗಿ ಅನ್ನ ಕೂಡ ಬಿಸಿ ಬಿಸಿ ಇತ್ತು. ಮತ್ತು ಅದು ಬಿಸಿ ಬಿಸಿ ಇರಬೇಕಿದ್ರೇ ಅವರಿಗೂ ತಿನ್ನೋಕೆ ಕೊಟ್ಟರೆ ಅವರು ಸ್ವಲ್ಪ ಒಂದು ತುತ್ತು ಜಾಸ್ತಿ ತಿಂತಾರಲ್ವ. ಹಂಗೆ ಕೆಲಸದವರು ಅಂತ ಹೇಳಿ ನಂಗೆ ಹೆಂಗೆ ಬೇಕೋ ಹಾಗೆಲ್ಲ ನಾನು ಯಾವತ್ತೂ ಮಾಡಿ ಕೊಡಲ್ಲ. ನಾವು ಹೆಂಗೆ ತಿಂತೀವೋ ಹಾಗೆ ಮಾಡಿ ಕೊಡಬೇಕು ಅನ್ನೋದು ನನ್ನ ಒಂದು ಇದು ಅಷ್ಟೇ. ಪುಳಿಯೋಗರೆನ ಹಚ್ತಾ ಇದ್ದೀನಿ. ಖಾರ ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊಂಡಿದ್ದೆ. ನನಗೂ ಯಾವಾಗಾರು ಮಧ್ಯಾಹ್ನ ಅನ್ನ ಸಾರು ಬೇಡ ಅಂತ ಅನಿಸುತ್ತಲ್ವ, ಆವಾಗ ಪುಳಿಯೋಗರೆ ಹಚ್ಕೊಂಡು ತಿನ್ನೋಕ್ಕೆ ಚೆನ್ನಾಗಾಗುತ್ತೆ ಅಂತ ಸ್ವಲ್ಪ ಖಾರನ ನಾನು ಚಿತ್ರಾನ್ನ ಮಾಡಿದಾಗ ಮತ್ತು ಪುಳಿಯೋಗರೆ ಮಾಡಿದಾಗ ಸ್ವಲ್ಪ ಖಾರನ ಜಾಸ್ತಿ ಮಾಡಿ ಇಟ್ಕೊತೀನಿ. ಪುಳಿಯೋಗರೆ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಇವತ್ತು ಬೆಳಗ್ಗೆ 5:30ಗೆ ಎದ್ದಳು, ಒಂದು ನಿಮಿಷ ನನಗೆ ಕೂರಕ್ಕೆ ಟೈಮ್ ಸಿಕ್ಕಿಲ್ಲ. ನಾನು ತಿಂಡಿ ತಿನ್ನಬೇಕಿದ್ರೆ ಏನೋ ಒಂದು 5 ನಿಮಿಷ ತಿನ್ನೋ ತಾಲಿಪಟ್ಟನ, ಅದು ಬಿಟ್ಟರೆ ಆಮೇಲೆ 5 ನಿಮಿಷ ನಾನು ಕೂತ್ಕೊಂಡಲೇ ಇಲ್ಲ. ಹಾಗೆ ಕೆಲಸದವ್ರಿಗೆ ತಿಂಡಿ ಕೂಡ ಕೊಟ್ಟು ಆಯಿತು. ಒಂದು ಸ್ವಲ್ಪ ಪುಳಿಯೋಗರೆ ಉಳಿದಿತ್ತು, ಮಧ್ಯಾಹ್ನ ನನಗಾಗುತ್ತೆ ಅಂತ ಹಾಗೆ ನಾನು ಇಟ್ಕೊಂಡೆ. ಆನಂತರ ಅವಲಕ್ಕಿ ಕೂಡ ಪೂರ್ತಿ ತಣ್ಣಗಾಗಿತ್ತು, ಅದನ್ನು ಕೂಡ ಒಂದು ಬಾಕ್ಸಿಗೆ ಹಾಕಿ ಇಟ್ಟೆ. ಹಾಗೆ ನಾನು ಫ್ರಿಜ್ಜೆಲ್ಲ ಏನೇನು ತರಕಾರಿ ಇದೆ ಇಲ್ಲ ಅಂತ ನೋಡ್ತಾ ಇದ್ದೆ. ಆವಾಗ ಸ್ವಲ್ಪನೇ ಸ್ವಲ್ಪ ತೊಂಡೆಕಾಯಿ ಇತ್ತು, ಅದು ಕೂಡ ಅದರಲ್ಲಿ ಕೆಲವೊಂದೆಲ್ಲ ಹಾಳಾಗಿ ಹೋಗಿತ್ತು. ಅದನ್ನೆಲ್ಲ ಹಾಳಾಗಿರೋದನ್ನೆಲ್ಲ ಎಸ್ದುಬಿಟ್ಟು ಈಗ ಚೆನ್ನಾಗಿರೋದನ್ನ ಮಾತ್ರ ಹೆಚ್ಚಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಗೋಡಂಬಿ ಹಾಕಿ ಅದನ್ನು ಪಲ್ಯ ಮಾಡೋಣ ಅಂತ ಆ ಕಡೆ ಒಗ್ಗರಣೆ ಕೂಡ ಇಟ್ಟಿದ್ದೀನಿ. ಈ ಕಡೆ ಪಾತ್ರೆ ರಾಶಿ ನೋಡಿ ಎಷ್ಟು ಇದೆ ಅಂತ. ಇವತ್ತು ಯಾವಾಗಾದರೂ ಕೆಲಸ ಮುಗಿಯುತ್ತಪ್ಪ ಅನ್ನಷ್ಟು ಕೆಲಸ ಇತ್ತು. ಒಂದೊಂದು ದಿನ ಹಾಗೇನೆ ಅದೊಂಥರ ಖುಷಿ ಇದ್ದಾಗ ಬೇಗ ಬೇಗ ಕೆಲಸಗಳು ಆಗಿಬಿಡುತ್ತೆ. ಇವತ್ತು ಏನೋ ಗೊತ್ತಿಲ್ಲ, ನನ್ನ ಕೆಲಸಗಳೇ ಆಗ್ತಿರ್ಲಿಲ್ಲ. ಎಷ್ಟು ಮಾಡಿದ್ರೂ ಕೆಲಸನೇ ಮುಗಿತಾ ಇರಲಿಲ್ಲ. ಅದು ಕೆಲಸನೂ ಜಾಸ್ತಿನೇ ಇತ್ತಲ್ವ, ಹಾಗಾಗಿ. ಹಾಗೆಯೇ ಈ ಕಡೆ ಒಗ್ಗರಣೆ ಕೂಡ ಆಗಿತ್ತು, ಅದಕ್ಕೆ ನಾನು ತೊಂಡೆಕಾಯಿನ ಹಾಕಿದ್ದೀನಿ. ಹಾಗೆ ಪಪ್ಪಾಯ ಅದೇನೂ ಅಷ್ಟೊಂದು ಹಣ್ಣಾಗಿರಲಿಲ್ಲ. ನಮ್ಮ ಮನೆಯವ್ರು ನಿನ್ನೆಯಿಂದ ಹೆಚ್ಚು ಹೆಚ್ಚು ಅಂತ. ನಮ್ಮ ಮನೆಯವ್ರು ಪಪ್ಪಳೆ ಹಣ್ಣು ನೋಡಿದ ತಕ್ಷಣ ಅವರಿಗೆ ತಿನ್ನಬೇಕು.
ಟೈಮ್ ಬಂದು 12 ಗಂಟೆ. ನನಗೆ ಇವತ್ತು ಸಂಡೇ, ನಾನು ಭಾನುವಾರ ಸೋಮವಾರ ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ. ಚಿನ್ನಿ ಯಾಕೆ ಬೆಳಗ್ಗೆ 2-3 ಸಲ ಫೋನ್ ಮಾಡಿದ್ದಾಳೆ, ನಾನು ಕೆಲಸದ ಬರದಲ್ಲಿ ನೋಡೇ ಇಲ್ಲ, ಯಾಕೆ ಇವಳು ಇಷ್ಟೊತ್ತಿಗೆಲ್ಲ ಫೋನ್ ಮಾಡಿದ್ದಾಳೆ ಅಂತ. ಆಮೇಲೆ ಯಾಕೆ ಕಾಲೇಜಿಗೆ ಹೋಗಿಲ್ವಾ ಅಂತ, ನಿಂಗೆ ಅದು ನೆನಪಿಲ್ವಾ ಸಂಡೇ ಇವತ್ತು ಅಂದ್ಲು. ನಂಗೆ ಯಾಕೋ ಗೊತ್ತಿಲ್ಲ, ನಮ್ಮ ಮನೇಲಿ ಇವತ್ತು ನಾನು ತರಕಾರಿ ಎಲ್ಲ ಖಾಲಿ ಆಗಿಬಿಟ್ಟಿದೆ ಫ್ರಿಜ್ಜಲ್ಲಿ. ನಾನು ಫುಲ್ ಖಾಲಿ ಆಗೋ ತನಕ ತರ್ಸ್ಕೊಳ್ಳಲ್ಲ ಇಲ್ಲ, ಸುಮ್ಮನೆ ಕೆಲವೊಂದೆಲ್ಲ ಹಾಗಾಗಿ ಹಾಳಾಗುತ್ತೆ. ಅವತ್ತು ಬೆಂಡೆಕಾಯಿ ಅಂತೂ ಒಂದಿಷ್ಟು ಎಸ್ತಿದ್ದೀನಿ, ಹಾಗಾಗಿ ಯಾವಾಗ ಬೇಕೋ ಆವಾಗ ತರ್ಸ್ಕೊಳ್ಳೋಣ ಅಂತ ಹೇಳಿ. ಅದೇ ಇವತ್ತೆಲ್ಲ ನೋಡಿದೆ, ಎಲ್ಲ ಖಾಲಿ ಆಗ್ತಾ ಬಂದಿದೆ, ಎಲ್ಲ ಸ್ವಲ್ಪ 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 ಇದೆ. ಇವತ್ತು ಇವರಿಗೆ ಸಂತೆಗೆ ಹೋಗಕ್ಕೆ ಹೇಳೋಣ, ಇಲ್ಲ ನಾನು ಹೋಗೋಣ ಅಂತ ಅನ್ಕೊಂಡಿದ್ದೆ. ನಾನಂತೂ ಹೋಗದೆ ಯಾವುದೋ ಕಾಲ ಆಗೋಯ್ತು. ಆಮೇಲೆ ಚಿನ್ನಿ ಹಂಗೆ ಅಂದಿದ್ದು ನೋಡಿ ನನಗೆ ಈಗ ಆಶ್ಚರ್ಯ ಆಯಿತು. ಟೈಮ್ ಬಂದು 12 ಗಂಟೆ ಆಯಿತು. ನಮ್ಮ ಮನೆಯವ್ರು ಬೇಗ ಬರ್ತೀನಿ ಅಂದ್ರೆ ಅವ್ರಿಗೆ ಕಾಯ್ತಾ ಇದ್ದೀನಿ. ಮತ್ತು ಬಂದರೆ ಮಜ್ಜಿಗೆ ಗಿಜ್ಜಿಗೆ ಏನಾದರೂ ಕೇಳ್ತಾರೋ ಏನೋ ಅಂತೇಳಿ ಕರೆಂಟ್ ಇಲ್ಲ, ಹಾಗಾಗಿ ನೀರು ಅಷ್ಟೇ ಬಿಸಿಗೆ ಇಟ್ಟಿದ್ದೀನಿ, ಹಾಕಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಕರೆಂಟ್ ಬಂದರೆ ಅದ್ರ ಪಾಡಿಗೆ ಅದು ಬಿಸಿ ಆಗುತ್ತೆ. ನಾನು ಹೋಗಿ ಸ್ನಾನ ಮಾಡ್ಕೊಬರೋಣ ಅಂತ ಹೊರಟೆ. ಇವತ್ತು ಮುಖಕ್ಕೆ ಏನಾರು ಹಚ್ಚೋಣ ಅಂತ ಅಂದ್ಕೊಂಡಿದ್ದೆ, ಅದು ಮರ್ತೋಯ್ತು. ಅದಕ್ಕೆ ಪಪ್ಪಾಯ ಇತ್ತಲ್ಲ, ಪಪ್ಪಾಯನೇ ಹೆಚ್ಚಿದೆ. ನಮ್ಮ ಮನೆಯವ್ರು ಹೆಚ್ಚೋ ತನಕ ಬಿಟ್ಟಿಲ್ಲ ಅದನ್ನು. ಕಚ್ಚ ಕಾಯಿ ಅದು ಅಂದರೆ ಇನ್ನೊಂದು 2 ದಿನ ಹೋಗಿದ್ರೆ ಚೆನ್ನಾಗಿ ಹಣ್ಣಾಗ್ತಾ ಇತ್ತು. ಇಲ್ಲ ಹಣ್ಣಾಗಿದೆ ಹೆಚ್ಚು. ನಿನ್ನೆ ಸಂಜೆಯಿಂದ ರಗಳೆ ಮಾಡ್ತಾ ಇದ್ದಾರೆ. ಅವ್ರು ಕಾಟಕ್ಕಾದ್ರೆ ಹೆಚ್ಚಿದೆ ಅಂದರೆ ಅಷ್ಟು ಸ್ವೀಟ್ ಆಗಿಲ್ಲ ಅದು. ನಾಳೆಗೆ ಇಲ್ಲ ನಾಡ್ದೆ ಹೆಚ್ಚಿದ್ರೆ ಸ್ವೀಟ್ ಆಗೋದು. ಇನ್ನೊಂದಿದೆ, ಅದನ್ನು ಹೆಚ್ಚಲ್ಲ, ಪೂರ್ತಿ ಕೆಂಪಾಗಲಿ, ಅದಾದ ನಂತರ ಹೆಚ್ಚೋಣ ಅಂತ ಸುಮ್ಮನಾದೆ ನಾನು. ಅದೇ ಸ್ನಾನಕ್ಕೆ ಹೊರಟಿದ್ದೆ, ಮತ್ತೆ ಚಿನ್ನಿದ ಫೋನ್ ಬಂತು. ಈಗಲೇ ಗೊತ್ತಾಗಿದೆ ನನಗೆ ಇವತ್ತು ಸೋಮವಾರ ಅಥವಾ ಭಾನುವಾರ ಅಂತ. ನಂಗೆ ಈಗ ಮಕ್ಕಳು ಸ್ಕೂಲಿಗೆ ಹೋಗೋದಿರಲ್ಲ, ನಂಗೆ ವಾರಗಳು ನೆನಪೇ ಇರಲ್ಲ. ಒಂದೊಂದ್ಸಲ ಹಾಗೆ ಅಲ್ಲ, ತಮ್ಮ ತಲೆಯಲ್ಲಿ ಯಾವುದೋ ಒಂದು ವಾರ ಕುತ್ಕೊಂಡಿರುತ್ತೆ, ಅದೇ ಓಡ್ತಾ ಇರುತ್ತೆ. ಮತ್ತು ನನಗೆ ಏನಕ್ಕೆ ಭಾನುವಾರ ಆದ್ರೇನು, ಸೋಮವಾರ ಆದ್ರೇನು, ಮಂಗಳವಾರ ಆದ್ರೇನು, ಎಲ್ಲ ವಾರನೂ ನಂಗೆ ಒಂದೇ ದಿನ ಅಲ್ಲ, ಒಂದೇ ಥರ ಅಲ್ಲ. ಹಾಗಾಗಿ ನಂಗೆ ಯಾವುದೂ ಏನು ಡಿಫ್ರೆನ್ಸ್ ಬರಲ್ಲ. ಬರೋದು ಗುರುವಾರ ಒಂದೇ, ಅವತ್ತು ಬೆಳಗ್ಗೆ ನಾನು ತಿಂಡಿ ತಿನ್ನಲ್ಲ, ಅದೊಂದನ್ನು ಮಾತ್ರ ಚೆನ್ನಾಗಿ ನೆನ್ಪಿಟ್ಕೊಂತಿರ್ತೀನಿ. ಅದೇ ಇವತ್ತೆಲ್ಲ ಆಗಿದ್ದರೆ ನೋಡಿ, ನಂಗೆ ಗುರುವಾರ ಯಾವುದೋ ದಿನ ಮಾಡ್ತಿದ್ದ ಏನೋ ಗೊತ್ತಿಲ್ಲ. ಅದೇ ನಮ್ಮ ಮನೆಯವ್ರಿಗೆ ಕಾಯ್ತಾ ಇದ್ದೀನಿ, ಅವ್ರೇನು ಬರಲ್ಲ ಅನಿಸುತ್ತೆ. ಫೋನ್ ಮಾಡೋಣ ಅನ್ಕೊಂಡೆ, ಮತ್ತೆ ಬೇಡ, ಬಾಗಿಲು ಹೆಂಗಿದ್ರು ಅವ್ರ ಹತ್ರ ಕೀ ಇರುತ್ತೆ. ಅದಕ್ಕೆ ಸ್ನಾನಕ್ಕೆ ಹೋಗ್ಬಿಡ್ತೀನಿ. ಅತ್ಲಾಗೆ ಸ್ನಾನ ಮುಗಿಸ್ಕೊಂಡು ಬಂದು ಅಡುಗೆ ಮಾಡ್ತೀನಿ. ಅತ್ಲಾಗೆ ಕರೆಂಟ್ ಬಂದರೆ ಸರಿ ಆಗುತ್ತೆ. ಸಾಂಬಾರಿನ ಖಾರ ಎಂದು ರುಬ್ಬಿದ್ದೆ, ಅದೇ ಒಂದು ಒಳ್ಳೇದಾಯಿತು.
ನಾನು ಕೆಲಸದವ್ರ ಹತ್ರ ಹೋಗಿ ನಿಂತ್ಕೊಂಡು ಮಾತಾಡ್ತಾ ನಿಂತ್ಕೊಂಡೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಟೈಮ್ ಅಷ್ಟೊತ್ತಿಗೆ 12:30 ಆಗಿ ಹೋಗಿತ್ತು. ನಾನು ಅನ್ನಕ್ಕೂ ಇಟ್ಟಿರಲಿಲ್ಲ, ಆಮೇಲೆ ಅನ್ನಕ್ಕೆ ಇಟ್ಟಿದೆ, ಈಗ ಇಟ್ಟೆ. ನಮ್ಮ ಮನೆಯವರು ಮಜ್ಜಿಗೆ ಮಾಡಿ ಕೊಡು ಅಂತ ಕೇಳಿದ್ರು, ಕರೆಂಟ್ ಇರಲಿಲ್ಲ. ಹಾಗಾಗಿ ನಾನು ಮಜ್ಜಿಗೆ ತಡೀರಿ ಕರೆಂಟ್ ಬಂದರೆ ಮಾಡಿಕೊಡ್ತೀನಿ ಅಂತ ಅಂದೆ. ಆಮೇಲೆ ಬೇಡ ಬಿಡು, ಟೈಮ್ ಹೆಂಗಿದ್ರು 12:30 ಆಗಿದೆ, ಆಮೇಲೆ ನಂಗೆ ಊಟನೂ ಸೇರಲ್ಲ ಅಂತ ಹೇಳಿದ್ರು. ಅದಕ್ಕೆ ಪಪ್ಪಾಯ ಇತ್ತಲ್ವ, ಅದನ್ನೇ ತಿನ್ನಿ ಅಂತ ಕೊಟ್ಟೆ. ಅವ್ರು ಹೆಂಗೆ ಗೊತ್ತಾ, ಅದಕ್ಕೆ ಚಾಟ್ ಮಸಾಲ ಹಾಕ್ಕೊಂಡು, ಪೆಪ್ಪರ್ ಹಾಕ್ಕೊಂಡು, ಉಪ್ಪು ಹಾಕ್ಕೊಂಡು ತಿಂತಾರೆ. ನಂಗೆ ಅವ್ರು ತಿನ್ನೋದು ನೋಡಿದ್ರೆ ನನಗೆ ಒಂಥರ ಅನಿಸುತ್ತೆ. ಅಲ್ಲ, ಎಲ್ಲರೂ ಹಾಗೆ ತಿಂತಾರೆ ಕೆಲವೊಬ್ಬರು ಹಣ್ಣನ್ನು, ಆದರೆ ನಾನು ಮಾತ್ರ ಹಣ್ಣನ್ನು ಹಣ್ಣು ರೀತಿ ತಿನ್ನೋಕ್ಕೆ ಇಷ್ಟಪಡ್ತೀನಿ. ಕಬ್ಬಿನ ಹಾಲೂ ಅಷ್ಟೇ, ನಾನು ಹೋದರೆ ನಂಗೆ ಏನೂ ಹಾಕ್ಸ್ಕೊಳ್ಳೋದಿಲ್ಲ, ಬರೀ ಕಬ್ಬಿನ ಹಾಲು ಮಾತ್ರ ಕುಡಿತೀನಿ. ಅದೇ ತಿನ್ನೋಡು ಟೇಸ್ಟ್ ಹೆಂಗಿದೆ ಅಂದರು, ಖಂಡಿತ ನಂಗೆ ಬೇಡ ಅಂತ ಅಂದೆ ನಾನು. ಹೆಂಗಿದ್ರು ಟೈಮ್ ಆಗೋಗಿತ್ತಲ್ವ, ಅದಕ್ಕೆ ಅಡುಗೆ ಮಾಡಿನೇ ಸ್ನಾನಕ್ಕೆ ಹೋಗಿಬಿಡೋಣ ಅಂತ ಹೇಳಿ ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ. ಹಾಗೆ ಸಾಂಬಾರನ್ನು ಕೂಡ ಮಾಡಿ ಸಂಡಿಗೆ ಮತ್ತು ಮಜ್ಜಿಗೆ ಮೆಣಸನ್ನು ಕೂಡ ಕರಿಯೋಣ ಅಂತ ಅಂದ್ಕೊಂಡೆ ಅವರಿಗೆ. ಹಾಗೆಯೇ ಕೆಲಸದವ್ರು ಕೂಡ ಒಬ್ಬರು ಬಂದರು, ಅವ್ರಿಗೆ ಮತ್ತೆ ಟೀ ಮಾಡಿಕೊಡು ಅಂತ ಹೇಳಿದ್ರು. ನನ್ನ ಸ್ನಾನ ಎಲ್ಲ ಆಗೋಷ್ಟೊತ್ತಿಗೆ ಇವತ್ತು 1:30 ಆಗೇ ಹೋಯಿತು. ಟೈಮ್ ಅಂತೂ ಹೋಗಿದ್ದೇ ಗೊತ್ತಾಗಲ್ಲ. ಅದು ಎಲ್ಲರೂ ಹೋಗಿ ನಿಂತ್ಕೊಂಡು ಮಾತಾಡ್ತಾ ನಿಂತ್ಕೊಬಿಟ್ರಂತೂ ಇನ್ನೂ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಆಮೇಲೆ ನಾನೇನು ವೀಡಿಯೋನ ಕಂಟಿನ್ಯೂ ಮಾಡಲೇ ಇಲ್ಲ. 2 ಗಂಟೆ ಅಷ್ಟೊತ್ತಿಗೆ ಊಟ ಮಾಡಿದ್ವಿ. 2:30ಗೆ ಅವರಿಗೂ ಕೂಡ ಊಟಕ್ಕೆ ಹಾಕಿದೆ. ಅವರು ಬೆಳಗ್ಗೆ ತಿಂಡಿ ತಿಂದಾಗ 10:15 ಆಗೋಗಿತ್ತು. ಹಾಗೆ ನನ್ನ ಫ್ರೆಂಡು ಪಪ್ಪಾಯ ಕೊಟ್ಟು ಕಳಿಸಿದ್ಲು. ಹಾಗೆ ನಮ್ಮ ಎದುರುಗಡೆ ಮನೆಯವರು ಕಲ್ಲಂಗಡಿ ಬೆಳೆದಿದ್ದರು, ಅವರು ಕೂಡ ನಿನ್ನೆ ರಾತ್ರಿ ಪಾಪ ಕಲ್ಲಂಗಡಿ ಹಣ್ಣನ್ನು ಕೊಟ್ಟಿದ್ದರು. ನಮ್ಮನೆಯವ್ರು ಕಲ್ಲಂಗಡಿ ಹಣ್ಣು ಹೆಚ್ಚು ಅಂತಲೂ ಅಂದರು. ಎರಡೆರಡು ಥರ ಹಣ್ಣು ಹೆಚ್ಚು ತಿನ್ನೋಕ್ಕಾಗಲ್ಲ ರೀ ಅಂತ ಅಂದೆ ನಾನು. ಹಾಗೆಯೇ ಇವತ್ತಿನ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.